ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Jagadish Hosahalli. ಸ್ನೇಹಿತರೆ, ಮನವೆಂಬ ಸಖಿಯ ಪ್ರಸಾದದಿಂದ ಅನುಭಾವವ ಕಲಿತೆನು ಶಿವನೊಡನೆ ಎಂಬಂತಹ ನೂರಾರು ಮಾತುಗಳನ್ನು ನೀಡಿ ತನ್ಮೂಲಕ ಶಿವಾನುಭಾವ, ಅದಕ್ಕೆ ಪೂರ್ವಭಾವಿಯಾಗಿ ಮಧುರ ಭಾವ, ಅದಕ್ಕೆ ಜೊತೆಯಾಗಿ ಆತ್ಮಾನುಸಂಧಾನ, ದಿವ್ಯೋನ್ಮಾದ, ಚಿತ್ತೋನ್ಮಾದಗಳಿಂದ ಕನ್ನಡವಷ್ಟೇ ಅಲ್ಲ ಜಾಗತಿಕ ಮಟ್ಟದಲ್ಲಿಯೂ ಅಕ್ಕ ಎಂದೇ ಬಣ್ಣಿತಳಾಗಿರುವ ಅಕ್ಕ ಮಹಾದೇವಿಯವರ ಕುರಿತು ಕೆಲವೊಂದು ಸ್ವಾರಸ್ಯಕರವಾದ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ತಿಳಿಯೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನನ್ನ ಯೂಟ್ಯೂಬ್ ಚಾನಲ್ Jagadish Hosahalliಯನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಅಕ್ಕ ಮಹಾದೇವಿಯವರ ಕುರಿತಾದ ರಗಳೆ ಕಾವ್ಯಗಳು ಒಂದು ಬಗೆಯಾದರೆ ಸಮಕಾಲೀನರು ಬಣ್ಣಿಸಿರುವುದು ಅದಕ್ಕೂ ಮಿಗಿಲಾದದ್ದು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿಯಲ್ಲಿ ಹುಟ್ಟಿ ಬೆಳೆದು ಸ್ಥಳೀಯ ರಾಜ ಕೌಶಿಕನ ಮೋಹಪಾಶಕ್ಕೆ ಒಳಗಾಗದೆ ಬುದ್ಧಿವಂತಿಕೆಯಿಂದ ಹೆತ್ತವರನ್ನು ಪಾರು ಮಾಡಿದ್ದಲ್ಲದೆ ನಡೆಸಲೂ ಸಾಧ್ಯವಾಗದ ಷರತ್ತುಗಳನ್ನು ಹಾಕಿ ವಚನಭಂಗವನ್ನು ಮಾಡಿದ ಕೌಶಿಕ ರಾಜನನ್ನು, ಹೇ ಕೌಶಿಕ, ನೀನು ಸೋತಿದ್ದೀಯ, ಕೊಟ್ಟ ಮಾತುಗಳನ್ನು ಪಾಲಿಸಿಲ್ಲ, ನಾನು ಹೋಗುತ್ತೇನೆ ಎಂದು ಹೊರಟರು. ಕಾಡು ಮೇಡುಗಳಲ್ಲಿ ಸಂಚರಿಸಿ ಅಳಿಸಂಕುಲವೇ, ಮಾಮರವೇ, ಕೋಗಿಲೆಯೇ, ನೀವು ಕಾಣಿರೇ ಎಂದು ಚನ್ನಮಲ್ಲಿಕಾರ್ಜುನನನ್ನು ಹುಡುಕಾಡಿದರು. ಅನುಭವ ಮಂಟಪದಲ್ಲಿ ಎಲ್ಲರಿಂದಲೂ ಸೈ ಎನಿಸಿಕೊಂಡು ಮಹಾದೇವಿ ಅಕ್ಕಳಾದರು. ಕೊನೆಗೂ ಕದಳಿಯಲ್ಲಿ ತನ್ನ ಅರಿವಿನ ಸಾಕ್ಷಾತ್ಕಾರ ಮಾಡಿಕೊಂಡು ಪರಿಪೂರ್ಣರಾದರು. ಅಕ್ಕ ಮಹಾದೇವಿ ಎಂಬುದು ಒಂದು ಜೀವ, ಒಂದು ದೇಹ ಎಂದು ಭಾವಿಸಿದರೆ ಅದು ನಮ್ಮ ಸಣ್ಣ ಭಾವನೆಯಾಗುತ್ತದೆ. ಅನುಭವಿಗಳ ದೊಡ್ಡ ಭಾವನೆಯಲ್ಲಿ ಹೇಳುವುದಾದರೆ ಆ ಜೀವ ಕೇವಲ ಜೀವವಲ್ಲ, ಅದು ಜ್ಯೋತಿ ಎನ್ನಬೇಕು. ಆ ದೇಹ ಕೇವಲ ದೇಹವ ದೇಹವಲ್ಲ, ಹಣತೆ ಎನ್ನಬೇಕು. ದೇಹದ ಹಣತೆಯಲ್ಲಿ ಜೀವನದ ಜ್ಯೋತಿ ಬೆಳಗಿ ಆಧ್ಯಾತ್ಮದ ಬೆಳಕಿನಿಂದ ತಾನೂ ಬೆಳಗಿ ಇತರರಿಗೂ ಬೆಳಕಾಗಿ ಕೊನೆಗೆ ಜಗಜ್ಯೋತಿಯಲ್ಲಿ ಐಕ್ಯವಾದ ಜೀವಪ್ರಭೆ ಅಕ್ಕನದು. ಅದು ಸ್ವಯಂಪ್ರಭೆ. ಕರ್ನಾಟಕ ಸರ್ಕಾರ ಪ್ರಕಟಿಸಿರುವ ವಚನ ಸಂಪುಟದಲ್ಲಿ ಅಕ್ಕನ ನಾಲ್ಕುನೂರ ಮೂವತ್ನಾಲ್ಕು ವಚನಗಳು ಪ್ರಕಟವಾಗಿವೆ. ಅಕ್ಕನ ಮೂವತ್ತೊಂದು ಸ್ವರವಚನಗಳು ಲಭ್ಯವಿವೆ. ಅಲ್ಲದೆ ಮಹಾದೇವಿ ಅಕ್ಕ ರಚಿಸಿರುವ ಯೋಗಾಂಗ ತ್ರಿವಿಧಿ ಕುರಿತು ಚರ್ಚೆ ನಡೆಯುತ್ತಿರುತ್ತದೆ. ಅಕ್ಕನ ಕಾಲದವರೆಗೂ ಕವಯಿತ್ರಿಗಳು ಇರಲಿಲ್ಲವೇ?
ಎಂಬ ಪ್ರಶ್ನೆಗೆ, ಹೆಣ್ಣು ಮಕ್ಕಳು ಕಾವ್ಯವನ್ನು ಅನುಭವವನ್ನು ಹಂಚಿಕೊಂಡಿರಲಿಲ್ಲವೇ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲ ಎಂದೇ ಹೇಳಬೇಕು. ಏಕೆಂದರೆ ಅಲ್ಲಿಯವರೆಗೂ ಹೆಣ್ಣನ್ನು ಭೋಗದ ಸರಕಾಗಿ ಮೀಸಲಿಟ್ಟ ಜಗತ್ತು ಇದು. ಬಸವಣ್ಣನೆಂಬ ಮಹಾತ್ಮ ಈ ನಾಡಿನಲ್ಲಿ ಅಲ್ಲ, ಈ ಜಗತ್ತಿನಲ್ಲಿ ಉದಯಿಸಿ ಹೆಣ್ಣಿಗೆ ಎಲ್ಲ ರಂಗಗಳಲ್ಲಿಯೂ ಸರ್ವ ಸಮಾನತೆಯನ್ನು ನೀಡಿದರು. ಹಾಗಾಗಿ ಅಕ್ಕನೇ ಈ ಜಗತ್ತಿನ ಮೊದಲ ಕವೈತ್ರಿ ಎಂದು ದಿಟ್ಟವಾಗಿ ಹೇಳಬಹುದಾಗಿದೆ. ಅಕ್ಕ ಮಹಾದೇವಿಯ ವಚನಗಳಲ್ಲಿ ಕಾವ್ಯದ ಸೊಗಸು ಹೆಚ್ಚು. ಅವರ ಕಾವ್ಯದ ಗುಣ ಎರಡು, ಒಂದು ವೇದನೆ, ಇನ್ನೊಂದು ನಿವೇದನೆ. ಹಾಗಾಗಿ ಅವರ ಸಾಹಿತ್ಯ ಉತ್ಕೃಷ್ಟ ಮಾತ್ರವಲ್ಲ, ಉಜ್ಜೀವಕ ದಿವ್ಯ ಸಾಹಿತ್ಯ. ಅಕ್ಕನ ವಚನಗಳಲ್ಲಿ ಉದ್ದೇಶಪೂರ್ವಕವಾದ ಅಲಂಕಾರಗಳ ಬಳಕೆ ಇಲ್ಲ. ಒಳಗಿನ ಒತ್ತಡಗಳು ಭಾಷೆಯಲ್ಲಿ ಹೊರಹೊಮ್ಮುವಾಗ ಸಹಜವಾಗಿ ನುಸುಳಿಕೊಂಡು ಬಂದ ಉಪಮೆ ದೃಷ್ಟಾಂತಗಳು ಅವು. ಈ ಉಪಮೆಗಳು ವಚನದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಅಕ್ಕ ಇಂದಿಗೂ ನಮ್ಮ ನಡುವೆ ಇರುವುದು ಅವರ ಅನುಭವಗಳಿಂದ. ಅವರ ಜೀವನ ಸಾಧನೆಯ ಎಲ್ಲ ಹಂತದ ಭಾವಲಹರಿಗಳು ಅಕ್ಕನ ವಚನಗಳಲ್ಲಿ ಜೀವಂತ ಅಭಿವ್ಯಕ್ತಿಯನ್ನು ಪಡೆದಿವೆ. ಭಾವಗೀತಾತ್ಮಕವಾದ ಅವುಗಳು ಒಂದೆಡೆ ಆಧ್ಯಾತ್ಮಿಕ ನಿಲುವನ್ನು ಅಭಿವ್ಯಕ್ತಗೊಳಿಸಿದರೆ ಮತ್ತೊಂದೆಡೆ ಜೀವನದ ನೋವು ನಲಿವುಗಳನ್ನು ಪ್ರತಿಬಿಂಬಿಸುತ್ತದೆ. ಲಭ್ಯವಿರುವ ನಾಲ್ಕುನೂರ ಮೂವತ್ತ್ನಾಲ್ಕು ವಚನಗಳಲ್ಲಿ ಪ್ರತಿಯೊಂದು ಓದುಗರನ್ನು ಆಕರ್ಷಿಸುತ್ತವೆ. ಅಕ್ಕನ ನಿಸರ್ಗ ಪ್ರೇಮ, ಪಶು ಪಕ್ಷಿಗಳೊಡನೆ ಅವರ ಸಂವಾದ, ಚನ್ನಮಲ್ಲಿಕಾರ್ಜುನನ ಮೋಹ, ಸಜೀವ ದೃಷ್ಟಾಂತಗಳು, ಮಾನವೀಯ ಜೀವಂತಿಕೆಯ ಅಂಶಗಳು ಉಸಿರಿನಷ್ಟು ಸಹಜವಾಗಿ ವ್ಯಕ್ತವಾದದ್ದು. ತಾನೂ ಬದುಕಿ ಇತರರನ್ನೂ ನೈತಿಕತೆಯ ಭಕ್ತಿ ಮಾರ್ಗದೆಡೆಗೆ ಕರೆದೊಯ್ಯಬಲ್ಲ ವ್ಯಕ್ತಿತ್ವವನ್ನು ಅಕ್ಕನ ವಚನಗಳಲ್ಲಿ ನಾವು ಕಾಣುತ್ತೇವೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ, ಮೊಬೈಲ್ ಪ್ರಪಂಚದಲ್ಲಿ ಮುಳುಗಿ ಹೋಗಿರುವ ಬದುಕಿನ ಬವಣೆಯಲ್ಲಿ ಅಕ್ಕನ ವಚನಗಳು ನಿಜಕ್ಕೂ ಸಂಜೀವಿನಿಯಾಗಿ ಸಂಜೀವಿನಿಯಾಗಿವೆ. ಅಕ್ಕನ ಜನಪ್ರಿಯ ವಚನ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಎಂಬ ವಚನದಲ್ಲಿ ಅವರು ಹೇಳುವ ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎಂಬುದು ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಅಂತೆಯೇ ಕಲ್ಯಾಣದ ಅನುಭವ ಮಂಟಪದಿಂದ ಹೊರಡುವ ಮುನ್ನ ಎಲ್ಲ ಶರಣರಲ್ಲಿ ಅವರು ವಿಜ್ಞಾಪಿಸಿ ಕೊಡುವ ಭಾಷೆ, ನಿಮ್ಮ ಮಂಡೆಗೆ ಹೂವ ತರುವೆನಲ್ಲದೆ ಉಲ್ಲತಾರೆನು ಎಂಬುದು ಪ್ರತಿಯೊಬ್ಬರೂ ತಮ್ಮ ಕುಟುಂಬ ಮತ್ತು ಸಮಾಜಕ್ಕೆ ಕೊಡುವ ಭಾಷೆಯಾಗಬೇಕಾಗಿದೆ. ನಾರಿಲೋಕಕ್ಕೆ ಮಾತ್ರ ಮಹಾದೇವಿ ಅಕ್ಕ ಸೀಮಿತವಲ್ಲ, ಅಥವಾ ಒಂದು ಭಾಷೆ ಒಂದು ಧರ್ಮಕ್ಕೆ ಅಲ್ಲ. ಅಕ್ಕ ಸಮಸ್ತ ಜಗತ್ತಿಗೆ ಸೇರಿದವರು. ಅಕ್ಕನಂತಹ ವ್ಯಕ್ತಿತ್ವ ಮತ್ತೊಂದಿಲ್ಲ. ಅಕ್ಕನಿಗೆ ಅಕ್ಕನೇ ಸಾಟಿ. ಇಂತಹ ಮಹಾನ್ ವಚನ ಸಾಹಿತ್ಯದ ಲೋಕದ ಅಕ್ಕ ಮಹಾದೇವಿಯವರ ವಚನ ಜ್ಯೋತಿ ಕಡೆ ಗಮನಿಸುವುದಾದರೆ, ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲರೇ, ಹಾವಿನ ಸಂಗವೇ ಲೇಸು ಕಂಡಯ್ಯ, ಕಾಯದ ಸಂಗವ ವಿವರಿಸಬಲ್ಲಡೆ, ಕಾಯದ ಸಂಗವೇ ಲೇಸು ಕಂಡಯ್ಯ. ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಚನ್ನಮಲ್ಲಿಕಾರ್ಜುನಯ್ಯ, ನೀನೊಲಿದವರು ಕಾಯಗೊಂಡಿದ್ದರೆನಬೇಡ ಎಂಬ ಈ ವಚನದ ಭಾವಾರ್ಥವು ಹೀಗಿದೆ. ಹಾವಿನ ಸಂಘವು ಪ್ರಾಣಾಪಾಯವನ್ನು ತಂದೊಡ್ಡುವಂತಿದ್ದರೂ ಅದರ ವಿಷದ ಹಲ್ಲುಗಳನ್ನು ತೆಗೆದುಹಾಕಿದರೆ ಹಾವಿನ ಸಂಘವು ದ್ರವ್ಯ ಅಥವಾ ಹಣ ಸಂಪಾದನೆಯ ಒಳ್ಳೆಯ ಫಲವನ್ನು ಕೊಡುತ್ತದೆ. ಹಾಗೆಯೇ ದೇಹದ ಕಾಮಾದಿ ವಿಕಾರಗಳನ್ನು ತೆಗೆದುಹಾಕಿದರೆ ಆ ದೇಹವೇ ಭಗವಂತನ ಒಲುಮೆಯನ್ನು ಸಾಧಿಸುವ ಸಾಧನವಾಗುತ್ತದೆ. ದೇಹದಲ್ಲಿ ವಿಕಾರಗಳು ಉಂಟಾದರೆ ತಾಯಿಯೇ ಮಕ್ಕಳ ಪಾಲಿಗೆ ರಕ್ಕಸಿಯಾದಂತಾಗುತ್ತದೆ. ಭಗವಂತನ ಒಲುಮೆಯನ್ನು ಸಾಧಿಸಿದ ಶರಣ ಸಂತರಿಗೆ ದೇಹವಿದ್ದರೂ ದೇಹ ದೇಹ ಭಾವವಿಲ್ಲವಾಗಿ ವಿಕಾರಗಳೂ ಇಲ್ಲ ಎಂಬ ಭಾವಾರ್ಥ ಈ ಒಂದು ವಚನದಲ್ಲಿ ಅಡಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಎಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಅಭಿನಂದನೆಗಳು. Thank you and thank you very much.